ಜೀವ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಏಳನೇ ಒಂದು ಭಾಗ, ಜೀವಭೂ ರಾಸಾಯನಿಕಗಳು ಅಂತ ಬಯೋಕೆಮಿಕಲ್ ಸೈಕಲ್ಸ್ನ ಈ ಕ್ಲಾಸಲ್ಲಿ ನೋಡ್ತಾ ಹೋಗೋಣ ಯಾವ್ಯಾವ ಜೀವ ಭೂ ರಾಸಾಯನಿಕ ಚಕ್ರಗಳಿದಾವೆ ಅಂತ. ಅದಕ್ಕಿಂತ ಮೊದಲು ಜೀವ ಭೂ ರಾಸಾಯನಿಕ ಚಕ್ರಗಳು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ಪರಿಸರ ವ್ಯವಸ್ಥೆಯಲ್ಲಿ ಪೋಷಕಾಂಶಗಳ ಒಂದು ಚಕ್ರೀಯವಾದಂಥ ಚಲನೆಯನ್ನು ಜೀವ ಭೂ ರಾಸಾಯನಿಕ ಚಕ್ರ ಅಂತ ಕರೀತಾರೆ. ಅಂದರೆ ಈಗ ಪರಿಸರ ವ್ಯವಸ್ಥೆಯಲ್ಲಿರುವಂಥ ಕಾರ್ಬನ್ನು, ಹೈಡ್ರೋಜನ್ನು, ನೈಟ್ರೋಜನ್ನು, ಆಕ್ಸಿಜನ್ನು, ನೀರು, ರಂಜಕ, ಗಂಧಕ ಇವು ಒಂದು ರೀತಿ ಪೋಷಕಾಂಶಗಳಿದ್ದ ಹಾಗೆ. ಈ ಪೋಷಕಾಂಶಗಳೇ ಸಜೀವ ಮತ್ತು ನಿರ್ಜೀವ ಘಟಕಗಳ ನಡುವೆ ನಿರಂತರವಾಗಿ ವಿನಿಮಯಗೊಳ್ತಾ ಇರುತ್ತೆ. ಈ ರೀತಿ ವಿನಿಮಯಗೊಳ್ತಾ ಇರೋದನ್ನು ಜೀವ ಭೂ ರಾಸಾಯನಿಕ ಚಕ್ರಗಳು ಅಂತ ಕರೀತಾರೆ. ಈ ಜೀವ ಭೂ ರಾಸಾಯನಿಕ ಚಕ್ರಗಳಲ್ಲಿ ಎರಡು ರೀತಿ ಸಂಗ್ರಹ ಮೂಲಗಳು ಸಂಗ್ರಹ ಆಗುತ್ತೆ. ಪೋಷಕಾಂಶಗಳು ಎರಡು ರೀತಿ ಸಂಗ್ರಹ ಆಗುತ್ತೆ ಜೀವ ಭೂ ರಾಸಾಯನಿಕ ಚಕ್ರಗಳಲ್ಲಿ. ಯಾವೆರಡು ಮೂಲ ಮೂಲಗಳು ಅಂದರೆ ಸಂಗ್ರಹ ಮೂಲ ಮತ್ತು ವಿನಿಮಯ ಮೂಲಗಳಿಂದ. ಸಂಗ್ರಹ ಮೂಲದಲ್ಲಿ ನೋಡಿ, ಅಜೈವಿಕ ಘಟಕಗಳನ್ನು ಒಳಗೊಂಡಿರುತ್ತೆ ಸಂಗ್ರಹ ಮೂಲ. ಇದು ಪೋಷಕಾಂಶಗಳು ಒಂದು ನಿಧಾನಗತಿಯಾದಂಥ ಒಂದು ಚಲನೆ ಇರುತ್ತೆ ಇದರಲ್ಲಿ. ಪೋಷಕಾಂಶಗಳು ಅಂದರೆ ಇಲ್ಲಿ ರಾಸಾಯನಿಕ ವಸ್ತುಗಳು ಅಂತ ಏನಿದಾವೆ ಇವು ರಾಸಾಯನಿಕ ವಸ್ತುಗಳು. ನಾನೀಗ ಹೇಳಿದ್ದು ಪೋಷಕಾಂಶಗಳು ಹೈಡ್ರೋಜನ್ನು, ನೈಟ್ರೋಜನ್ನು, ಕಾರ್ಬನ್ನು, ಆಕ್ಸಿಜನ್ನು ಇವೆಲ್ಲ ಒಂದು ನಿಧಾನಗತಿಯಾದಂಥ ಚಲನೆಯಲ್ಲಿರುತ್ತೆ. ವಾಯುಗೋಳ, ಜಲಗೋಳ, ಶಿಲಾಗೋಳಗಳನ್ನು ಇದು ಸಂಗ್ರಹ ಮೂಲಗಳು ಒಳಗೊಂಡಿರುತ್ತೆ. ಇನ್ನು ವಿನಿಮಯ ಮೂಲ ನೋಡಿ, ಇದು ಜೀವಿಗೋಳದ ಒಂದು ಜೈವಿಕ ಘಟಕ ವಿನಿಮಯ ಮೂಲ, ಎಕ್ಸ್ಚೇಂಜ್ ಪಾಲ್ ಅಂತಾರೆ, ಜೈವಿಕ ಘಟಕ. ಇಲ್ಲಿ ವಸ್ತುಗಳ ಸಂಚಾರ ಬೇಗ ಆಗ್ತಾ ಇರುತ್ತೆ. ಈ ಪೋಷಕಾಂಶಗಳ ಒಂದು ಸಂಚಾರ ಏನಿರುತ್ತೆ ಇದು ಬೇಗ ಶೀಘ್ರಗತಿಯಲ್ಲಿ ಆಗ್ತಾ ಇರುತ್ತೆ. ಸೂಕ್ಷ್ಮಾಣು ಜೀವಿಗಳು, ಪ್ರಾಣಿಗಳು, ಸಸ್ಯಗಳನ್ನು ಇದು ಸಂಗ್ರಹ ಮೂಲಗಳಾಗಿ ಒಳಗೊಂಡಿದೆ. ನೋಡಿ, ಸಂಗ್ರಹ ಮೂಲದಿಂದ ಪೋಷಕಾಂಶಗಳು ವಿನಿಮಯ ಮೂಲಕ್ಕೆ ಚಲಿಸೋದನ್ನ ಸ್ಥಿರೀಕರಣ ಅಂತ ಕರೀತಾರೆ. ಸಂಗ್ರಹ ಮೂಲದಿಂದ ವಿನಿಮಯ ಮೂಲಕ್ಕೆ ಹೋಗೋದು ಸ್ಥಿರೀಕರಣ, ವಿನಿಮಯ ಮೂಲದಿಂದ ಸಂಗ್ರಹ ಮೂಲಕ್ಕೆ ಹಿಂತಿರುಗೋದು ಮರುಚಕ್ರೀಕರಣ. ಈ ಇಮೇಜಲ್ಲಿ ನೋಡ್ಬೋದು ನೀವು, ಈ ಸಂಗ್ರಹ ಮೂಲ ಏನಿದೆ ಇಲ್ಲಿಂದ ವಿನಿಮಯ ಮೂಲಕ್ಕೆ ರವಾನೆ ಆಗ್ತಾ ಇದೆ ಇಲ್ಲಿ ಪೋಷಕಾಂಶಗಳು, ಇದನ್ನ ಸ್ಥಿರೀಕರಣ ಅಂತ ಕರೀತಾರೆ. ಮತ್ತೆ ಇಲ್ಲಿ ವಿನಿಮಯ ಮೂಲದಿಂದ ಸಂಗ್ರಹ ಮೂಲಕ್ಕೆ ಹೋಗಿ ಸೇರ್ತಾ ಇದೆ, ಇದನ್ನ ಮರುಚಕ್ರೀಕರಣ ಅಂತ ಕರೀತಾರೆ. ಸಿಂಪಲ್, ಅಲ್ಲಿಂದ ಇಲ್ಲಿಗೆ ಹೋಗುತ್ತೆ ಸಂಗ್ರಹ ಮೂಲದಿಂದ ವಿನಿಮಯ ಮೂಲ, ವಿನಿಮಯ ಮೂಲದಿಂದ ಸಂಗ್ರಹ ಮೂಲಕ್ಕೆ ಹೋಗೋದನ್ನ ಸ್ಥಿರೀಕರಣ ಮತ್ತೆ ಮರುಚಕ್ರೀಕರಣ ಅಂತ ಕರೀತಾರೆ. ಇನ್ನು ಅನಿಲದ ಚಕ್ರ ಮತ್ತೆ ಚರಟದ ಚಕ್ರಗಳು ಅಂತ ಎರಡು ವಿಧಗಳಿದಾವೆ ಭೂ ಜೀವ ಭೂ ರಾಸಾಯನಿಕ ಚಕ್ರಗಳಲ್ಲಿ. ಅನಿಲದ ಚಕ್ರಗಳು ಅಂದರೆ ಇದರಲ್ಲಿ ವಾಯುಗೋಳ, ಜಲಗೋಳ ಇವು ಸಂಗ್ರಹ ಮೂಲಗಳಾಗಿರುತ್ತೆ. ಅನಿಲದ ಚಕ್ರಕ್ಕೆ ಉದಾಹರಣೆ ಹೇಳಬೇಕು ಅಂದರೆ ಇವು ಪರಿಪೂರ್ಣ ಚಕ್ರಗಳು, ನೈಟ್ರೋಜನ್ನು ನೈಟ್ರೋಜನ್ ಚಕ್ರ, ಕಾರ್ಬನ್ ಚಕ್ರ, ಆಕ್ಸಿಜನ್ ಚಕ್ರ ಇವೆಲ್ಲ ಅನಿಲ ಚಕ್ರಗಳಿಗೆ ಉದಾಹರಣೆ. ಇನ್ನು ಚರಟದ ಚಕ್ರ ಅಂತಂದರೆ ಇದು ಅಪರಿಪೂರ್ಣವಾದಂಥ ಚಕ್ರ, ಚರಟದ ಚಕ್ರ.
ಇಲ್ಲಿ ಇದು ಶಿಲಾಗೋಳದಿಂದ ಒಂದು ಸಂಗ್ರಹ ಆಗುವಂಥದ್ದು ಒಂದು ಮೂಲ. ಇದು ರಂಜಕದ ಚಕ್ರ, ಗಂಧಕದ ಚಕ್ರ ಇದಕ್ಕೆ ಚರಟದ ಚಕ್ರಕ್ಕೆ ಉದಾಹರಣೆ. ಈಗ ನೋಡೋಣ ಚರಟದ ಚಕ್ರಗಳಲ್ಲಿ, ಅನಿಲದ ಚಕ್ರಗಳಲ್ಲಿ, ಪರಿಪೂರ್ಣ ಚಕ್ರಗಳಾದಂಥ ಅನಿಲದ ಚಕ್ರಗಳಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಕಾರ್ಬನ್ ಚಕ್ರನ ನೋಡೋಣ ಮೊದಲಿಗೆ. ಕಾರ್ಬನ್ ನೋಡಿ, ಇದು ಎಲ್ಲ ಸಾವಯವ ಸಂಯುಕ್ತಗಳ ಘಟಕ. ಒಂದು ಪರೀಕ್ಷೆನಲ್ಲಿ ಕೇಳಿದ್ರು ಎಲ್ಲ ಸಾವಯವ ಸಂಯುಕ್ತಗಳಲ್ಲಿರುವಂಥ ಘಟಕ ಯಾವುದು ಅಂತ. ಕಾರ್ಬನ್ ಅದಕ್ಕೆ ಸರಿಯಾದ ಉತ್ತರ. ಕಾರ್ಬನ್ ಅನ್ನೋದು ಎಲ್ಲ ಸಾವಯವ ಸಂಯುಕ್ತಗಳಲ್ಲಿ ಇರುವಂಥ ಒಂದು ಘಟಕ, ಸಾವಯವ ಸಂಯುಕ್ತ ಘಟಕ ಇವು. ಇದು ಜೀವಿಗಳಿಗೆ ಕಾರ್ಬನ್ ಜೀವಿಗಳಿಗೆ ಕಾರ್ಬನ್ ಗಾಳಿಯಲ್ಲಿ ನೀರಿನಲ್ಲಿ ಗಾಳಿಯಲ್ಲಿ ನೀರಿನಲ್ಲಿ ಕರಗಿದಂತಹ ಕಾರ್ಬನ್ ರೂಪದಲ್ಲಿ ಸಿಗುತ್ತೆ ಜೀವಿಗಳಿಗೆ. ಶೈವಲಗಳು ಮತ್ತು ಸಸ್ಯಗಳು ಏನಿರುತ್ತೆ, ಇದು ದ್ಯುತಿ ಸಂಶ್ಲೇಷಣೆಯಿಂದ ಕಾರ್ಬನ್ ಡೈಆಕ್ಸೈಡನ್ನು ಸ್ಥಿರೀಕರಣಗೊಳಿಸುತ್ತೆ. ಯಾವ ಗೊತ್ತಾ? ಸಸ್ಯಗಳು ಮತ್ತು ಶೈವಲಗಳು ಅಂತ. ಇವು ಏನು ಮಾಡ್ತವೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸೋದ್ರಿಂದ, ಈ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಮಾಡೋದ್ರಿಂದ ಕಾರ್ಬನ್ ಡೈಆಕ್ಸೈಡನ್ನು ಸ್ಥಿರವಾಗಿ ಇರೋ ಹಾಗೆ ನೋಡ್ಕೊಳ್ತವೆ ಇವು. ಭೂಮಿ ಮೇಲೆ ಜೀವಿ ಉಗಮಿಸಲು ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಇದ್ರ ಬಗ್ಗೆ, ಭೂಮಿ ಮೇಲೆ ಜೀವಿ ಉಗಮ ಆಗಲು ಕೆಲವೊಂದು ಪೋಷಕಾಂಶಗಳು ಕಾರಣ ಆಗಿದ್ವು. ಭೂಮಿ ಮೇಲೆ ಜೀವಿ ಉಗಮ ಆಗಬೇಕು ಅಂತಂದರೆ ಕಾರ್ಬನ್, ನೈಟ್ರೋಜನ್ ಮತ್ತು ಹೈಡ್ರೋಜನ್ ಅನ್ನೋ ಒಂದು ಪೋಷಕಾಂಶಗಳು ಕಾರಣ ಆಗಿತ್ತು. ಈ ಜೀವಿಗಳ ಒಂದು ಜೀವಿಗಳ ಜೈವಿಕ ರಾಶಿಯಲ್ಲಿ ಕಾರ್ಬನ್, ನೈಟ್ರೋಜನ್, ಆಕ್ಸಿಜನ್ ಅನ್ನೋದು ಇದು ಶೇಕಡ ನೈಂಟಿ ಫೈವ್ ಪರ್ಸೆಂಟ್ ಇರುತ್ತೆ ಜೀವಿಗಳಲ್ಲಿ. ಈ ಒಂದು ಪೋಷಕಾಂಶಗಳು carbon, hydrogen, oxygen, nitrogen ninety five percent ಇರೋದನ್ನು ನಾವು ಗಮನಿಸ್ಬೋದು. ಈ ಏನಿದೆ ಈ ಸ್ಥಿರೀಕರಣ ಈಗ ಹೇಳಿದ್ನಲ್ಲ, ಅಂದರೆ ಶೈವಲಗಳು ಮತ್ತು ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಿಂದ ಕಾರ್ಬನ್ ಕಾರ್ಬನ್ ಡೈಆಕ್ಸೈಡ್ನ ಸ್ಥಿರೀಕರಣಗೊಳಿಸುತ್ತೆ. ಈ ಸ್ಥಿರೀಕರಣ ಕ್ರಿಯೆಯಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಸರಳ ಕಾರ್ಬೋಹೈಡ್ರೇಟ್ಗಳಾಗಿ ಪರಿವರ್ತನೆ ಆಗೋದನ್ನು ಉಸಿರಾಟದ ಪ್ರತಿ ಉತ್ಪನ್ನವಾಗಿ ಎಲ್ಲ ಪ್ರಾಣಿಗಳು ಸಹ ಕಾರ್ಬನ್ ಡೈಆಕ್ಸೈಡ್ನ ವಾತಾವರಣಕ್ಕೆ ಬಿಡ್ತವೆ. ಕಾರ್ಬನ್ ಡೈಆಕ್ಸೈಡ್ ಕಾರ್ಬನ್ ರೂಪ ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿರುವಂಥ ಕಾರ್ಬನ್ ಏನಿದೆ ಇದು ಪರಿಸರ ವ್ಯವಸ್ಥೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿರುವಂಥ ಕಾರ್ಬನ್ ಪರಿಸರ ವ್ಯವಸ್ಥೆಯಲ್ಲಿ ಸಂಚರಿಸುತ್ತಲ್ಲ, ಈ ಒಂದು ವ್ಯವಸ್ಥೆನೇ ಕಾರ್ಬನ್ ಚಕ್ರ ಅಂತ ಕರೀತಾರೆ. ನೋಡಿ, ಪ್ರಾಣಿಗಳ ತ್ಯಾಜ್ಯ ಮತ್ತು ಜೀವಿಗಳಲ್ಲಿರುವಂಥ ಬ್ಯಾಕ್ಟೀರಿಯಾಗಳು ಏನಿದ್ದಾವೆ, ಈ ಶಿಲೀಂಧ್ರಗಳಂಥ ಸೂಕ್ಷ್ಮ ಪರಿವರ್ತನೆಗಳು ವಿಘಟನೆ ಹೊಂದಿ ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿ ಬಿಡುಗಡೆ ಆಗುತ್ತೆ.
ಈ ಕಾರ್ಬನ್ ಡೈಆಕ್ಸೈಡ್ ಮನುಷ್ಯ ಇವ ಪ್ರಾಣಿಗಳಲ್ಲಿ ಕಾರ್ಬನ್ ಇರುತ್ತಲ್ಲ, ಇದು ವಿಘಟನೆ ಆಗಿ ಕಾರ್ಬನ್ ಆಕ್ಸೈಡ್ ರೂಪದಲ್ಲಿ ಬಿಡುಗಡೆ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿ ಬಿಡುಗಡೆ ಆಗುತ್ತೆ. ಈ ಕಾರ್ಬನ್ ಡೈಆಕ್ಸೈಡ್ ಏನಿದೆ ಇದು ಕಾರ್ಬನ್ ರೂಪದಲ್ಲಿರುತ್ತೆ. ಈ ಕಾರ್ಬನ್ ರೂಪದಲ್ಲಿರೋದು ಪರಿಸರ ವ್ಯವಸ್ಥೆಯಲ್ಲಿ ಸಂಚಾರ ಮಾಡುತ್ತಲ್ಲ, ಇದನ್ನೇ ಸಿಂಪಲ್ ಆಗಿ ಕಾರ್ಬನ್ ಚಕ್ರ ಅಂತ ಕರೀತಾರೆ. ಇಲ್ಲಿ ಇಮೇಜಲ್ಲಿ ಇದೆ ಡೀಟೇಲ್ ಆಗಿ, ಇದು ನೋಡಿ ಬೇಕಾದರೆ ಕಂಪ್ಲೀಟಾಗಿ. ನೆಕ್ಸ್ಟ್ ನೋಡೋಣ ನೈಟ್ರೋಜನ್ ಚಕ್ರ. ನೈಟ್ರೋಜನ್ ಚಕ್ರ ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಹೇಳ್ಬೇಕು ನಿಮಗೆ. ಇಲ್ಲಿ ಕಾರ್ಬನ್ ಸಿಂಕ್ ಅಂತ ಬರುತ್ತೆ. ಕಾರ್ಬನ್ ಸಿಂಕ್ ಅಂತ, ಕಾರ್ಬನ್ ಸಿಂಕ್ ಅಂದರೆ ಜೀವ ಪರಿಸರ ವ್ಯವಸ್ಥೆ ಕಾರ್ಬನ್ ಡೈಆಕ್ಸೈಡನ್ನು ವಾತಾವರಣದಲ್ಲಿ ಸಮತೋಲನದಲ್ಲಿಡಲು ಪಾತ್ರ ವಹಿಸುತ್ತೆ. ಕಾರ್ಬನ್ ಸಿಂಕ್ ಅಂತಂದರೆ ನೋಡಿ, ಜಲ ಪರಿಸರ ವ್ಯವಸ್ಥೆ ಅಂತ, ಜಲ ನೀರು ನೀರಿಗೆ ಸಂಬಂಧಪಟ್ಟಿರೋ ಹಾಗೆ ಜಲ ಪರಿಸರ ವ್ಯವಸ್ಥೆ ಈ ಕಾರ್ಬನ್ನನ್ನು ವಾತಾವರಣದಲ್ಲಿ ಸಮತೋಲನ ಸ್ಥಿತಿಯಲ್ಲಿ ಇಡೋದಕ್ಕೆ ಒಂದು ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ ಜಲ ಪರಿಸರ ವ್ಯವಸ್ಥೆ. ಇದು ವಾತಾವರಣದಲ್ಲಿರುವಂಥ ಕಾರ್ಬನ್ ಪ್ರಮಾಣ ಹೆಚ್ಚಾದಾಗ ಈ ಜಲ ಪರಿಸರ ವ್ಯವಸ್ಥೆ ಏನಿದೆ ಇದು ಹೀರ್ಕೊಂಡು ಕಾರ್ಬೊನೇಟ್ ರೂಪದಲ್ಲಿ ಸಂಗ್ರಹ ಮಾಡ್ಕೊಂಡಿರುತ್ತೆ. ಯಾವಾಗ ಕಾರ್ಬನ್ ಪ್ರಮಾಣ ವಾತಾವರಣದಲ್ಲಿ ಕಡಿಮೆ ಆಗುತ್ತೋ ಅಂಥ ಟೈಮಲ್ಲಿ ಮಿಥೇನ್ ರೂಪದಲ್ಲಿ ಮಿಥೇನ್ ರೂಪದಲ್ಲಿ ಬಿಡುಗಡೆಗೊಳಿಸುತ್ತೆ ಕಾರ್ಬನ್ನ ಜಲ ಪರಿಸರ ವ್ಯವಸ್ಥೆ. ಅರ್ಥ ಆಯ್ತಲ್ವಾ ಕಾರ್ಬನ್ ಸಿಂಕ್ ಅಂತಂದರೆ? ಅಂದರೆ ವಾತಾವರಣದಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡ್ನ ಸಮತೋಲನದಲ್ಲಿಡುವಂಥ ಒಂದು ಪಾತ್ರವನ್ನು ಜಲ ಪರಿಸರ ವ್ಯವಸ್ಥೆ ವಹಿಸ್ಕೊಳ್ಳುತ್ತೆ. ಇಲ್ಲಿ ಈ ಜಲ ಪರಿಸರ ವ್ಯವಸ್ಥೆ ಏನು ಮಾಡುತ್ತೆ ಅಂದರೆ, ಕಾರ್ಬನ್ ಪ್ರಮಾಣ ಏನಾದರೂ ವಾತಾವರಣದಲ್ಲಿ ಹೆಚ್ಚಾದಾಗ ಅದನ್ನು ಹೀರ್ಕೊಂಡು ಕಾರ್ಬೊನೇಟ್ ರೂಪದಲ್ಲಿ ಸಂಗ್ರಹ ಮಾಡ್ಕೊಂಡು ಇಟ್ಕೊಂಡಿರುತ್ತೆ ಜಲ ಪರಿಸರ ವ್ಯವಸ್ಥೆ. ಕಾರ್ಬನ್ ಪ್ರಮಾಣ ವಾತಾವರಣದಲ್ಲಿ ಕಡಿಮೆ ಆಗಿದೆ ಅಂತ ಗೊತ್ತಾದಾಗ ಇದು ಮಿಥೇನ್ ರೂಪದಲ್ಲಿ ಕಾರ್ಬನನ್ನು ಬಿಡುಗಡೆಗೊಳಿಸಿ ವಾತಾವರಣದಲ್ಲಿರುವಂಥ ಕಾರ್ಬನ್ ಡೈಆಕ್ಸೈಡ್ನ ಸಮತೋಲನದಲ್ಲಿ ಇಡುತ್ತೆ. ಇದನ್ನೇ ಕಾರ್ಬನ್ ಸಿಂಕ್ ಅಂತ ಕರೀತಾರೆ. ಇನ್ನು ನೈಟ್ರೋಜನ್ ಚಕ್ರ ನೋಡಿ. ನೈಟ್ರೋಜನ್ ವಾತಾವರಣದಲ್ಲಿ ಅತಿ ಹೆಚ್ಚಾಗಿರುವಂಥ ಅನಿಲ. ವಾತಾವರಣದಲ್ಲಿ ಹೆಚ್ಚಾಗಿರುವ ಅನಿಲ ಯಾವುದು ಅಂತ ಈಗಾಗಲೇ ಬಹಳಷ್ಟು ಎಕ್ಸಾಮಲ್ಲಿ ಕೇಳಿದ್ದಾರೆ. ಸುಮಾರು seventy nine to eighty percent nitrogen ಇದೆ ವಾತಾವರಣದಲ್ಲಿ. ಜೈವಿಕ ಅಣುಗಳು, ಈ ಜೈವಿಕ ಅಣುಗಳು ಇದಾವಲ್ಲ, ಅಂದರೆ ಪ್ರೋಟೀನ್, ನ್ಯೂಕ್ಲಿಕ್ ಆಮ್ಲಗಳ ಅತ್ಯವಶ್ಯಕವಾದಂಥ ಘಟಕ ನೈಟ್ರೋಜನ್. ಜೀವ ಪರಿಸರದಲ್ಲಿ ಜೀವಿಗಳು ನೈಟ್ರೋಜನನ್ನು ನೇರವಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇದನ್ನು ಸಂಯುಕ್ತಗಳನ್ನಾಗಿ, ನೈಟ್ರೋಜನ್ ಸಂಯುಕ್ತಗಳನ್ನಾಗಿ ಪರಿವರ್ತಿಸುವಂಥ ಅವಶ್ಯಕತೆ ಇರುತ್ತೆ. ಜೀವ ಪರಿಸರದಲ್ಲಿ ಜೀವಿಗಳು ನೈಟ್ರೋಜನ್ನ ನೇರವಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ. ಅದ್ರಿಗೆ ಬದಲಾಗಿ ಅದನ್ನು ಸಂಯುಕ್ತಗಳಾಗಿ, ನೈಟ್ರೋಜನ್ ಸಂಯುಕ್ತಗಳಾಗಿ ಸಂಯುಕ್ತಗಳಾಗಿ ಅಂದರೆ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತಿಸಬೇಕು. ಈ ನೈಟ್ರೋಜನ್ ಉಪಯುಕ್ತವಾದಂಥ ಸಂಯುಕ್ತ ಏನಿದೆ, ನೈಟ್ರೋಜನ್ ಸಂಯುಕ್ತವಾಗಿ ಮಾರ್ಪಡಿಸುವಂಥ ಕ್ರಿಯೆ, ಇದನ್ನೇ ಸ್ಥಿರೀಕರಣ ಅಂತಾರೆ. ನೈಟ್ರೋಜನ್ನನ್ನು ಉಪಯುಕ್ತ ನೈಟ್ರೋಜನ್ ಸಂಯುಕ್ತಗಳಾಗಿ ಮಾರ್ಪಡಿಸುವಂಥ ಕ್ರಿಯೆ ನೈಟ್ರೋಜನ್ ಸ್ಥಿರೀಕರಣ, ನೈಟ್ರೋಜನ್ ಫಿಕ್ಸೇಷನ್ ಅಂತಾರೆ. ನೈಟ್ರೋಜನ್ ನೈಸರ್ಗಿಕವಾಗಿ ಎರಡು ರೀತಿ ಸ್ಥಿರೀಕರಣಗೊಳ್ಳುತ್ತೆ, ಜೈವಿಕ ಸ್ಥಿರೀಕರಣ ಮತ್ತು ವಿದ್ಯುತ್ ರಾಸಾಯನಿಕ ಸ್ಥಿರೀಕರಣ ಅಂತ.
ಜೈವಿಕ ಸ್ಥಿರೀಕರಣ ನೋಡಿ, ಇದು ಜೀವಿಗಳ ಒಂದು ಮೂಲಕ ನಡೆಯುವಂಥ ಸ್ಥಿರೀಕರಣ. ಅಂದರೆ ಬ್ಯಾಕ್ಟೀರಿಯಾ, ನೀಲಿ ಹಸಿರು ಶೈವಲಗಳಿಂದ ಈ ಜೈವಿಕ ಸ್ಥಿರೀಕರಣ ನಡೆಯುತ್ತೆ. ಈ ರೈಸೋಬಿಯಂ ಬ್ಯಾಕ್ಟೀರಿಯಾ ಕೇಳಿರ್ತೀರ ನೀವೆಲ್ಲ. ಇದು ದ್ವಿದಳ ಸಸ್ಯಗಳ ಒಂದು ಬೇರಿನ ಗಂಟಿನಲ್ಲಿರುತ್ತೆ. ಲೆಗುಮಿನಸ್ ಅನ್ನೋ ಒಂದು ಸಸ್ಯ ಬೇರಿನಲ್ಲಿರುತ್ತೆ ಮತ್ತು ದ್ವಿದಳ ಸಸ್ಯಗಳ ಬೇರಿನ ಗಂಟಿನಲ್ಲಿ ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾ ಇರುತ್ತೆ. ಇದೇನು ಮಾಡುತ್ತೆ ಅಂದರೆ ವಾತಾವರಣದಲ್ಲಿರುವಂಥ ನೈಟ್ರೋಜನನ್ನು ಸಂಯುಕ್ತಗಳನ್ನಾಗಿ ಪರಿವರ್ತಿಸುತ್ತೆ. ಇದು ನೈಟ್ರೋಜನನ್ನು ಸಂಯುಕ್ತಗಳಾಗಿ ಪರಿವರ್ತನೆ ಮಾಡುತ್ತೆ. ಈ ಸಂಯುಕ್ತಗಳನ್ನ ಸಸ್ಯ ಹೀರ್ಕೊಂಡು ಅದರ ಒಂದು ಜೈವಿಕ ಸಂಶ್ಲೇಷಣೆಗೆ ಬಳಸ್ಕೊಳ್ಳುವಂಥ ಒಂದು ಕ್ರಿಯೆನೇ ಜೈವಿಕ ಸ್ಥಿರೀಕರಣ. ರೈಸೋಬಿಯಂ ಮತ್ತು ಅನಾಬೀಸ್ ಈ ಇದರಲ್ಲಿ ಕೆಲಸ ಜೈವಿಕ ಸ್ಥಿರೀಕರಣದಲ್ಲಿ ಕೆಲಸ ಮಾಡುವಂಥ ಒಂದು ಬ್ಯಾಕ್ಟೀರಿಯಾಗಳು ಅನಾಬೀನ, ರೈಸೋಬಿಯಂ, ನಾಸ್ಟಾಕ್ ಅಂತಾರೆ. ಆಮೇಲೆ ನೀಲಿ ಹಸಿರು ಶೈವಲಗಳು, ಇವೆಲ್ಲನೂ ಸಹ ವಾತಾವರಣದಲ್ಲಿರುವಂಥ ನೈಟ್ರೋಜನ್ನ ನೈಟ್ರೋಜನ್ ಸಮು ಸಂಯುಕ್ತಗಳಾಗಿ ಪರಿವರ್ತಿಸ್ಕೊಂಡು ಇವುಗಳನ್ನು ಸಸ್ಯ ಹೀರ್ಕೊಂಡು ಜೈವಿಕ ಸಂಶ್ಲೇಷಣೆಗೆ ಬಳಸಿಕೊಳ್ಳುವಂಥ ಒಂದು ಕ್ರಿಯೆ ಏನಿದೆ ಅದೇ ಒಂದು ಜೈವಿಕ ಸ್ಥಿರೀಕರಣ. ಇನ್ನು ವಿದ್ಯುತ್ ರಾಸಾಯನಿಕ ಸ್ಥಿರೀಕರಣ ನೋಡಿ, ಇದು ನೈಸರ್ಗಿಕವಾಗಿ ನಡೆಯುವಂಥದ್ದು, ಯಾವುದೇ ಜೀವಿಗಳ ಮುಖಾಂತರ ನಡೆಯಲ್ಲ. ಜೀವಿಗಳ ಮುಖಾಂತರ ನಡೆಯುವಂಥದ್ದು ಜೈವಿಕ ಸ್ಥಿರೀಕರಣ, ಇದು ನೈಸರ್ಗಿಕವಾಗಿ ನಡೆಯುವಂಥದ್ದು ನಡೆಯುತ್ತೆ ಇದು ವಿದ್ಯುತ್ ರಾಸಾಯನಿಕ ಸ್ಥಿರೀಕರಣ. ಈ ಮಳೆ ಬರೋ ಟೈಮಲ್ಲಿ ಗುಡುಗು ಮಿಂಚು ಬಂದಾಗ ವಾತಾವರಣದಲ್ಲಿರುವಂಥ ನೈಟ್ರೋಜನ್ನು ಆಕ್ಸಿಜನ್ ಜೊತೆ ಸೇರಿ ನೈಟ್ರೋಜನ್ ಆಕ್ಸೈಡ್ ಆಗಿ ಪರಿವರ್ತನೆ ಆಗುತ್ತೆ. ನೈಟ್ರೋಜನ್ನು ಮಳೆ ಬರುವಂಥ ಸಂದರ್ಭದಲ್ಲಿ, ಗುಡುಗು ಮಿಂಚು ಉಂಟಾದಾಗ ಉಂಟಾದಂಥ ಸಂದರ್ಭದಲ್ಲಿ ನೈಟ್ರೋ ನೈಟ್ರೋಜನ್ ಆಕ್ಸೈಡ್ಗಳಾಗಿ ನೈಟ್ರೋಜನ್ ಆಕ್ಸೈಡ್ಗಳಾಗಿ ಪರಿವರ್ತನೆ ಆಗುತ್ತೆ. ಈ ಆಕ್ಸೈಡ್ಗಳೇನಿರುತ್ತೆ ಇವು ಮಳೆ ನೀರಲ್ಲಿ ಕರಗಿ ನೈಟ್ರಿಕ್ ಆಮ್ಲಗಳಾಗುತ್ತೆ. ಮಳೆ ನೀರಲ್ಲಿ ಕರಗಿ ನೈಟ್ರಿಕ್ ಆಮ್ಲಗಳು ಅಂದರೆ ದುರ್ಬಲ ನೈಟ್ರಿಕ್ ಆಮ್ಲಗಳಾಗಿ ಭೂಮಿಗೆ ಸೇರ್ತವೆ. ಈ ಭೂಮಿಗೆ ಸೇರಿದಾಗ ಈ ಆಮ್ಲಗಳು ಏನಿದೆ, ಈ ಆಮ್ಲ ನೈಟ್ರಿಕ್ ಆಮ್ಲ, ಇದು ಮಣ್ಣಿನಲ್ಲಿರುವಂಥ ಅಯಾನುಗಳ ಜೊತೆಗೆ ಸೇರಿಕೊಂಡು ನೈಟ್ರೇಟ್ಗಳಾಗುತ್ತೆ. ಈ ನೈಟ್ರಿಕ್ ಆಮ್ಲ ಮಣ್ಣಿನ ಜೊತೆ ಸೇರಿಕೊಂಡು ನೈಟ್ರೇಟ್ಗಳಾಗುತ್ತೆ. ಈ ನೈಟ್ರೇಟ್ಗಳನ್ನು ಸಸ್ಯ ಹೀರ್ಕೊಂಡು ಸಸ್ಯ ಹೀರ್ಕೊಳ್ಳುತ್ತೆ. ಸಸ್ಯ ಹೀರ್ಕೊಂಡು ಈ ನೈಟ್ರೇಟ್ನ ಸಸ್ಯ ಹೀರ್ಕೊಂಡು ಹೀರ್ಕೊಂಡು ಸಾರಜನಕ, ಈ ನೈಟ್ರೋಜನ್ ಏನಿದೆ ಇದು ಮಣ್ಣನ್ನು ಸೇರಿ ಸಸ್ಯ ಹೀರ್ಕೊಂಡ ಜೊತೆ ಮಣ್ಣನ್ನು ಸೇರಿ ಸಸ್ಯ ಹೀರ್ಕೊಂಡು ಜೈವಿಕ ಕ್ರಿಯೆಗಳಿಗೆ ಉಪಯೋಗಿಸ್ಕೊತವೆ ಇದನ್ನು ಸಸ್ಯಗಳು. ಮತ್ತು ಇದು ಸಸ್ಯಗಳಲ್ಲಿ ಸಾರಜನಕ ಇರುತ್ತಲ್ಲ ನೈಟ್ರೋಜನ್, ಇವನ್ನ ಏನು ಮಾಡ್ತವೆ, ಪ್ರಾಣಿಗಳು ಸಸ್ಯಗಳನ್ನ ತಿನ್ನೋದ್ರಿಂದ ಪ್ರಾಣಿಗಳಿಗೂ ಸಹ ಈ ಸಾರಜನಕ ವರ್ಗಾವಣೆ ಆಗುತ್ತೆ. ಈ ಸಸ್ಯ ನೋಡಿ, ಸಸ್ಯಗಳಲ್ಲಿರುವಂಥ ನೈಟ್ರೋಜನ್ನು ಪ್ರಾಣಿ ಸಸ್ಯ ನೈಟ್ರೋಜನ್ನ ಸಸ್ಯಗಳು ಹೀರ್ಕೊಂಡು ನೈಟ್ರೇಟ್ಗಳನ್ನು, ಮತ್ತು ಈ ಸಸ್ಯಗಳನ್ನು ಪ್ರಾಣಿಗಳು ತಿಂತವೆ. ಮತ್ತು ಈ ಪ್ರಾಣಿಗಳ ತ್ಯಾಜ್ಯ ಏನಿರುತ್ತೆ ಇದರಿಂದ ಸಾರ ಈ ನೈಟ್ರೋಜನ್ ಅನ್ನೋದು ಮಣ್ಣನ್ನು ಸೇರುತ್ತೆ. ಮಣ್ಣನ್ನು ಸೇರಿ ಸೇರಿ ಮತ್ತೆ ಅದು ಸಸ್ಯಗಳಿಗೆ ಸೇರುತ್ತೆ. ಮಣ್ಣನ್ನು ಸೇರಿದ ಮೇಲೆ ಇದೇನಾಗುತ್ತೆ ಅಂದರೆ ಸಸ್ಯ, ಪ್ರಾಣಿ, ಸೂಕ್ಷ್ಮಜೀವಿ ವಸ್ತುಗಳನ್ನು ವಿಘಟಿಸೋದ್ರ ಮೂಲಕ ಈ ಸಾರಜನಕ ಉಪಯುಕ್ತವಾದಂಥ ಸಂಯುಕ್ತಗಳಾಗಿ ಪರಿವರ್ತನೆ ಆಗಿ ಸಸ್ಯಗಳು ಹೀರ್ಕೊಂಡು ಸಸ್ಯಗಳನ್ನ ಮತ್ತೆ ಪ್ರಾಣಿ ತಿಂದು ಪ್ರಾಣಿ ತ್ಯಾಜ್ಯಗಳಿಂದ ಮತ್ತೆ ವಿಘಟನೆ ಹೊಂದಿ ಮತ್ತೆ ಸಸ್ಯಗಳು ಸೇರಿ ಈ ಒಂದು ಚಕ್ರ ಏನಿದೆ, ಈ ಒಂದು ಪರಿವರ್ತನೆ, ಇದನ್ನೇ ನೈಟ್ರೋಜನ್ ಚಕ್ರ ಅಂತ ಕರೀತಾರೆ. ನೈಟ್ರೋಜನ್ ಮರಿ ಮರುಚಕ್ರೀಕರಣದ ಹಂತಗಳು ಯಾವ್ಯಾವ ಹಂತದಲ್ಲಿ ಮರುಚಕ್ರೀಕರಣ ಆಗುತ್ತೆ ಅಂತ ನೋಡಿ. ನೈಟ್ರೋಜನ್ ಮರುಚಕ್ರೀಕರಣದಲ್ಲಿ ಮೊದಲನೇ ಹಂತ ಅಮೋನೀಕರಣ. ಅಂದರೆ ಪ್ರೋಟೀನ್ ಮತ್ತು ನೈಟ್ರೋಜನ್ ಸಂಯುಕ್ತಗಳ ತ್ಯಾಜ್ಯ ಏನಿರುತ್ತೆ, ಪ್ರಾಣಿ ತ್ಯಾಜ್ಯ ಇವೆಲ್ಲ ವಿಘಟನೆ ಹೊಂದಿ ಪ್ರೋಟೀನ್ ಮತ್ತು ಪ್ರೋಟೀನ್ ಸಾರಿ ಪ್ರೋಟೀನ್ ನೈಟ್ರೋಜನ್ ಸಂಯುಕ್ತಗಳ ಒಂದು ತ್ಯಾಜ್ಯ, ಪ್ರಾಣಿ ತ್ಯಾಜ್ಯ ಇವೆಲ್ಲ ವಿಘಟನೆ ಆಗುತ್ತೆ. ಇವೆಲ್ಲ ವಿಘಟನೆ ಆಗಿ ಅಮೋನಿಯಾ ಆಗುತ್ತೆ. ಈ ಅಮೋನಿಯಾ ಏನು, ಈ ಅಮೋನಿಯಾ ಆಗುತ್ತಲ್ಲ, ಈ ಒಂದು ಕ್ರಿಯೆನೇ ಅಮೋನೀಕರಣ. ಈ ಅಮೋನೀಕರಣ ಕ್ರಿಯೆಯಲ್ಲಿ ಒಂದು ಬ್ಯಾಕ್ಟೀರಿಯಾ ಕೆಲಸ ಮಾಡುತ್ತೆ. ಆ ಬ್ಯಾಕ್ಟೀರಿಯಾನೇ ಅಮೋನೀಕರಣ ಬ್ಯಾಕ್ಟೀರಿಯಾ ಅಂತ ಕರೀತೆ. ಈ ಕ್ರಿಯೆ ಮಣ್ಣಲ್ಲಿರುವಂಥ ಅಮೋನಿಯಾ ಬ್ಯಾಕ್ಟೀರಿಯಾ, ಅಮೋನೀಕರಣ ಬ್ಯಾಕ್ಟೀರಿಯಾದಿಂದ ನಡೆಯುತ್ತೆ. ಪ್ರೋಟೀನು ಮತ್ತು ತ್ಯಾಜ್ಯಗಳ, ಪ್ರಾಣಿ ತ್ಯಾಜ್ಯಗಳು ಇವೆಲ್ಲ ವಿಘಟನೆ ಹೊಂದಿ ಅಮೋನೀಕರಣ ಆಗೋದನ್ನೇ ಅಮೋನಿಯಾ ಅಮೋನೀಕರಣ ಮಾಡುವಂಥ ಒಂದು ಕ್ರಿಯೆನೇ ಅಮೋನೀಕರಣ. ಇನ್ನು ನೈಟ್ರೀಕರಣ ಅಂತಂದರೆ ಈ ಏನು ಈ ಅಮೋನಿಯಾಗೊಂಡಿರುತ್ತೆ, ಈ ಅಮೋನಿಯಾಗೊಂಡಂಥ ಲವಣಗಳೆಲ್ಲ ನೈಟ್ರೇಟ್ಗಳಾಗಿ ಪರಿವರ್ತನೆ ಆಗುತ್ತೆ. ಈ ನೈಟ್ರೇಟ್ಗಳಾಗಿ ಪರಿವರ್ತನೆ ಆಗುತ್ತಲ್ಲ, ಇದೇ ನೈಟ್ರೀಕರಣ. ಇಲ್ಲಿ ನೈಟ್ರೋಸೋಮೋನಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ, ನೈಟ್ರೋಸೋಮ್ ಅನ್ನೋದು ಮತ್ತು ನೈಟ್ರೋಬ್ಯಾಕ್ಟೀರಿಯಾ ಅನ್ನೋದು ಎರಡು ಇಲ್ಲಿ ಈ ಕ್ರಿಯೆನ ನಡೆಸ್ಕೊಡ್ತವೆ. ಅಮೋನಿಯಾ ಲವಣಗಳನ್ನು ನೈಟ್ರೇಟ್ಗಳಾಗಿ ಪರಿವರ್ತನೆ ಮಾಡುವಂಥ ಬ್ಯಾಕ್ಟೀರಿಯಾ ನೈಟ್ರೋಸೋಮೋನಸ್ ಮತ್ತು ನೈಟ್ರೋಬ್ಯಾಕ್ಟೀರಿಯಾ ಅಂತ. ಇನ್ನೊಂದು ಡಿನೈಟ್ರೀಕರಣ ಅನ್ನೋದು ನೋಡಿ, ಇದು ಮಣ್ಣಲ್ಲಿರುವಂಥ ನೈಟ್ರೇಟ್ಗಳು ಏನಿರುತ್ತೆ, ಈ ನೈಟ್ರೇಟ್ಗಳನ್ನು ಮುಕ್ತ ನೈಟ್ರೋಜನ್ಗಳ ರೂಪದಲ್ಲಿ ರೂಪಕ್ಕೆ ಪರಿವರ್ತಿಸುತ್ತೆ. ನೈಟ್ರೇಟ್ಗಳು ನೈಟ್ರೋಜನ್ಗಳಾಗಿ ಪರಿವರ್ತನೆ ಆಗುತ್ತೆ ಈ ಈ ಡಿನೈಟ್ರೀಕರಣ ಒಂದು ಹಂತದಲ್ಲಿ. ಈ ನೈಟ್ರೋಜನ್ ಆಗಿ ಪರಿವರ್ತಿಸುವಂಥ ಬ್ಯಾಕ್ಟೀರಿಯಾನೇ ಸುಡೋಮೋನಸ್. ಇದು ಸಹ ಎಕ್ಸಾಮಲ್ಲಿ ಕೇಳಿದರು, ನೈಟ್ರೋಟ್ಗಳನ್ನು ನೈಟ್ರೋಜನ್ ಆಗಿ ಪರಿವರ್ತಿಸುವಂಥ ಬ್ಯಾಕ್ಟೀರಿಯಾ ಯಾವುದು ಅಂತ, ಸುಡೋಮೋನಸ್ ಬ್ಯಾಕ್ಟೀರಿಯಾ. ಅಮೋನೀಕರಣ ಅಂದರೆ ಪ್ರೋಟೀನ್ ಮತ್ತು ಪ್ರಾಣಿಗಳ ತ್ಯಾಜ್ಯ ವಿಘಟನೆ ಹೊಂದಿ ಅಮೋನಿಯಾ ಆಗೋದನ್ನು ಅಮೋನೀಕರಣ ಅಂತಾರೆ. ಈ ಅಮೋನಿಯಾ ಆದಂಥ ಲವಣಗಳು ನೈಟ್ರೇಟ್ಗಳಾಗಿ ಪರಿವರ್ತನೆ ಆಗೋದು ನೈಟ್ರೀಕರಣ. ಈ ನೈಟ್ರೇಟ್ಗಳು ಏನಿರುತ್ತೆ, ಇವು ಮಣ್ಣಲ್ಲಿರುತ್ತೆ. ಈ ಮಣ್ಣಲ್ಲಿರುವಂಥ ನೈಟ್ರೇಟ್ಗಳನ್ನು ನೈಟ್ರೋಜನ್ಗಳ ರೂಪಕ್ಕೆ ಪರಿವರ್ತಿಸೋದು ಡಿನೈಟ್ರೀಕರಣ. ಇದರಲ್ಲಿ ಈ ಕ್ರಿಯೆನ ನಡೆಸ್ಕೊಳ್ಳುವಂಥ ಬ್ಯಾಕ್ಟೀರಿಯಾ ಸುಡೋಮೋನಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ. ನೈಟ್ರೋಜನ್ ಸೈಕಲ್ಲು ಇಲ್ಲಿದೆ, ಇದನ್ನು ಸಹ ಗಮನಿಸಿ.
ಡಿನೈಟ್ರಿಫಿಕೇಷನ್, ನೈಟ್ರೋ ನೈಟ್ರೋಜನ್ ಇವೆಲ್ಲ ಇದ್ದಾವೆ ನೋಡಿ. ನೈಟ್ರಿಫಿಕೇಷನ್, ನೈಟ್ರೋಜನ್ ಫಿಕ್ಸೇಷನ್ ಇದನ್ನು ಸಹ ಗಮನಿಸ್ಕೊಳ್ಳಿ. ಇನ್ನು ಆಕ್ಸಿಜನ್ ಚಕ್ರ ಅಂತ ವಾತಾವರಣದಲ್ಲಿರುವಂಥ ಆಮ್ಲಜನಕ ಏನಿದೆ, ಇದು ತುಂಬ ಸಿಂಪಲ್ಲು. ಆಮ್ಲ ವಾತಾವರಣದಲ್ಲಿರುವಂಥ ಆಮ್ಲಜನಕ ಏನಿದೆ ಇವು ಒಂದು ಅಣುಗಳ ರೂಪದಲ್ಲಿ, ಅಣುಗಳಾಗಿ ಅನಿಲ ರೂಪದಲ್ಲಿ ಲಭ್ಯ ಇರುತ್ತೆ. ಆಕ್ಸಿಜನ್ ವಾತಾವರಣದಲ್ಲಿ ಆಕ್ಸಿಜನ್ ಯಾವ ರೂಪದಲ್ಲಿ ಇರುತ್ತೆ ಅಂದರೆ ಅನಿ ಅಣುಗಳಾಗಿ ಅನಿಲಗಳ ರೂಪದಲ್ಲಿ ಇರುವಂಥದ್ದು. ಆಕ್ಸಿಜನ್ ಅಣುಗಳಾಗಿ ಅನಿಲ ರೂಪದಲ್ಲಿ ಇರುತ್ತೆ ವಾತಾವರಣದಲ್ಲಿರುವಂಥ ಆಕ್ಸಿಜನ್. ಎಲ್ಲ ಜೀವಿಗಳಿಗೂ ಸಹ ಆಕ್ಸಿಜನ್ ಅನ್ನೋದು ಒಂದು ಅತ್ಯವಶ್ಯಕವಾದಂಥ ಪೋಷಕಾಂಶ. ಈ ಆಕ್ಸಿಜನ್ನು ಇದು ನೀರಲ್ಲಿ ಕರಗು ಕರಗಿದ ಸ್ಥಿತಿಯಲ್ಲೂ ಸಿಗುತ್ತೆ. ನೀರಲ್ಲಿ ಕರಗಿದ ಸ್ಥಿತಿಯಲ್ಲೂ ಸಹ ಇದು ಆಕ್ಸಿಜನ್ ಸಿಗುತ್ತೆ. ಇನ್ನು ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಸಂಯುಕ್ತ ರೂಪದಲ್ಲಿ ನೀರಲ್ಲಿರುತ್ತೆ. ಸಸ್ಯಗಳು ಇದ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳೋದು ಬೇಡ. ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಇಂಗಾಲದ ಡೈಆಕ್ಸೈಡ್ನ ಬಳಸ್ಕೊಂಡು ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತೆ. ಇದಕ್ಕೆ ಪ್ರತಿಯಾಗಿ ಎಲ್ಲ ಪ್ರಾಣಿಗಳು ಸಹ ಉಸಿರಾಟ ಕ್ರಿಯೆಯನ್ನು ಮಾಡಬೇಕಾದಾಗ ಆಮ್ಲಜನಕವನ್ನು ಬಳಸ್ಕೊಂಡು ಇಂಗಾಲದ ಡೈಆಕ್ಸೈಡ್ನ ಬಿಡುಗಡೆ ಮಾಡುತ್ತೆ. ಇದೇ ಆಕ್ಸಿಜನ್ ಚಕ್ರ. ಇನ್ನೊಂದು ಇದು ಹೇಳಬೇಕು, ಇದು ಇದ್ರ ಬಗ್ಗೆ, ರಾತ್ರಿ ವೇಳೆ ಸಸ್ಯಗಳು ರಾತ್ರಿ ಒಂಥರ ಹಗಲೊಂಥರ ಉಸಿರಾಟ ಕ್ರಿಯೆಯನ್ನು ನಡೆಸ್ತವೆ. ರಾತ್ರಿ ವೇಳೆ ಏನು ಮಾಡ್ತವೆ ಸಸ್ಯಗಳು ಆಕ್ಸಿಜನ್ನ ಹೀರ್ಕೊಂಡು ಇಂಗಾಲದ ಡೈಆಕ್ಸೈಡ್ನ ಹೊರ ಹೊರಗಡೆ ಹಾಕ್ತವೆ. ಹಗಲೊತ್ತು ಇಂಗಾಲದ ಡೈಆಕ್ಸೈಡ್ನ ಪಡ್ಕೊಂಡು ಆಮ್ಲಜನಕವನ್ನು ಹೊರಗಡೆ ಹಾಕ್ತವೆ. ಕೆಲವ್ರು ಹೇಳ್ತಾರೆ ನೈಟ್ ಟೈಮ್ ರಾತ್ರಿ ಹೊತ್ತು ಮರಗಳ ಹತ್ರ ಇರಬಾರ್ದು ಅಂತ. ಯಾಕೆ ಅಂತಂದರೆ ಆ ಟೈಮಲ್ಲಿ ಅವು ಆಕ್ಸಿಜನ್ನ ಎಳ್ಕೊಂಡು ಕಾರ್ಬನ್ ಡೈಆಕ್ಸೈಡ್ನ ಬಿಡುಗಡೆ ಮಾಡ್ತಿರ್ತವೆ. ಇಂಥ ಟೈಮಲ್ಲಿ ನಮಗೆ ಉಸಿರುಗಟ್ಟುವಂಥ ಒಂದು ಪರಿಸ್ಥಿತಿ ಅಥವಾ ಇನ್ನೂ ಬೇರೆ ಬೇರೆ ಪರಿಸ್ಥಿತಿಗಳು ಉಂಟಾಗ್ಬೋದು. ಯಾಕಂದರೆ ಸಸ್ಯಗಳು ಆ ಟೈಮಲ್ಲಿ ಇಂಗಾಲದ ಡೈಆಕ್ಸೈಡ್ನ ಹೊರಗಡೆ ಹಾಕ್ತಾ ಇರ್ತವೆ, ಕಾರ್ಬನ್ ಡೈಆಕ್ಸೈಡ್ನ ಹೊರಗಡೆ ಹಾಕ್ತಾ ಇರ್ತವೆ. ಇದು ಆಕ್ಸಿಜನ್ ಚಕ್ರಕ್ಕೆ ಸಂಬಂಧಪಟ್ಟಾಗೆ ಆಕ್ಸಿಜನ್ ಚಕ್ರದ ಒಂದು ಇಮೇಜ್ ಇಲ್ಲಿದೆ ನೋಡಿ. ಕಾರ್ಬನ್ ಡೈಆಕ್ಸೈಡ್, ಆಕ್ಸಿಜನ್ ಸೈಕಲ್ ಇದನ್ನು ಸಹ ಗಮನಿಸಿ. ಇನ್ನು ಜಲಚಕ್ರ ಅಂತ ಎಲ್ಲ ಜೀವಿಗಳಿಗೂ ಸಹ ಅತ್ಯವಶ್ಯಕವಾಗಿರುವ ಘಟಕ ಅಂದರೆ ನೀರು. ಅದೆಲ್ರಿಗೂ ಗೊತ್ತು, ನೀರಿಲ್ಲದೆ ಏನೂ ನಡೆಯೋದಿಲ್ಲ. ನೀರಿನ ಮೂಲಗಳಿದಾವಲ್ಲ, ಕೆರೆ, ನದಿ, ಸರೋವರ, ಸಾಗರ, ಇವುಗಳಿಂದ ನೀರು ಸೂರ್ಯನ ಶಾಖದಿಂದ ಆವಿಯಾಗುತ್ತೆ. ಈ ಈ ನೀರು ಮಳೆ ಹಾಗೂ ಹಿಮದ ರೂಪದಲ್ಲಿ ಮಣ್ಣನ್ನು ಮತ್ತೆ ಸೇರುತ್ತೆ. ಸಸ್ಯಗಳು ಬೇರುಗಳ ಮುಖಾಂತರ ನೀರನ್ನು ಮಣ್ಣಿನಿಂದ ಹೀರ್ಕೊಂಡು ಬಳಸಿಕೊಳ್ಳದೆ ಉಳಿದ ನೀರು ಬಾಷ್ಪ ವಿಸರ್ಜನೆಯ ಮೂಲಕ ವಾತಾವರಣಕ್ಕೆ ಆವಿಯಾಗುತ್ತೆ. ಬಾಷ್ಪ ವಿಸರ್ಜನೆ ಅಂದರೆ ಸಸ್ಯಗಳು ನೀರನ್ನು ಎಳ್ಕೊಂಡಿರ್ತಾವಲ್ಲ, ಸಸ್ಯಗಳ ಬೇರುಗಳು ಮಣ್ಣಿನಿಂದ ನೀರನ್ನು ಹೀರ್ಕೊಂಡಿರ್ತಾವಲ್ಲ, ಹೀರ್ಕೊಂಡಂಥ ನೀರಲ್ಲಿ ಅವು ಎಷ್ಟು ಹೀರ್ಕೊಂಡಿರ್ತಾವೋ ಅಷ್ಟನ್ನು ಬಳಸ್ಕೊಳ್ಳಲ್ಲ, ಅದರಲ್ಲಿ ಸ್ವಲ್ಪ ಭಾಗನ ಮಾತ್ರ ಬಳಸ್ಕೊಂಡು ಇನ್ನುಳಿದಿದ್ದೆಲ್ಲ ಬಾಷ್ಪ ವಿಸರ್ಜನೆ ಮೂಲಕ ವಾತಾವರಣಕ್ಕೆ ಬಿಡ್ತವೆ. ಮತ್ತು ನೇರವಾಗಿ ಪರೋಕ್ಷವಾಗಿ ಎಲ್ಲ ಜೀವಿಗಳು ಸಹ ವಿವಿಧ ಚಯಾಪಚಯ ಕ್ರಿಯೆಗಳಿಗೆ ನೀರನ್ನು ಬಳಸ್ಕೊಳ್ಳುತ್ತವೆ. ಉಸಿರಾಟ ಆಗಿರ್ಬೋದು, ವಿಸರ್ಜನೆ, ಬಾಷ್ಪ ವಿಸರ್ಜನೆ, ಆವಿಕರಣ ಮುಂತಾದ ಕ್ರಿಯೆಗಳಿಂದ ನೀರು ವಾತಾವರಣಕ್ಕೆ ಸೇರುತ್ತೆ.
ಇದು ಚಕ್ರ ನೋಡಿ ಇಲ್ಲಿದೆ. ಧ್ರುವೀಕರಣ, ಜಲಸಂಗ್ರಹ, ಆವೀಕರಣ, ಸಾಂದ್ರೀಕರಣ ಮತ್ತು ಧ್ರುವೀಕರಣ, ದ್ರವೀಕರಣ ಆಗುತ್ತೆ, ಜಲಸಂಗ್ರಹಕ್ಕೆ ಸೇರುತ್ತೆ. ಇದು ಚಿಕ್ಕ ವಯಸ್ಸಿಂದ ನೋಡಿಕೊಂಡೇ ಬಂದಿದ್ದೀವಿ ಜಲಚಕ್ರದ ಬಗ್ಗೆ. ಇನ್ನು ಲಾಸ್ಟ್ ರಂಜಕದ ಚಕ್ರ ನೋಡೋಣ. ಇದು ಒಂದು ಚರಟದ ಚಕ್ರ, ಚರಟದ ಚಕ್ರಕ್ಕೆ ಉದಾಹರಣೆ ಆಗಿರೋಂಥದ್ದು. ಇದು ಒಂದು ಶಿಲಾಗೋಳದ ಸಂಗ್ರಹ ಮೂಲ, ಶಿಲಾಗೋಳಗಳಿಂದ ಸಂಗ್ರಹ ಆಗುತ್ತೆ. ಜೀವಿಗಳಿಗೆ ಇದರ ಅವಶ್ಯಕತೆ ಬಹಳಷ್ಟಿದೆ. ನ್ಯೂಕ್ಲಿಕ್ ನ್ಯೂಕ್ಲಿಕ್ ಆಮ್ಲ ಮತ್ತು D N A, R N A, A T P, ಮೂಳೆ ಮತ್ತು ಹಲ್ಲುಗಳಲ್ಲೆಲ್ಲ ಇರುವಂಥ ಒಂದು ಪ್ರಮುಖ ಘಟಕ ರಂಜಕ, ಫಾಸ್ ಫಾಸ್ಫರಸ್. ಈ ರಂಜಕಗಳು ನೋಡಿ ಫಾಸ್ಫೇಟ್ ಶಿಲೆ ಅಂತಾರೆ, ಫಾಸ್ಫೇಟ್ ಶಿಲೆ ಅಂತ. ಈ ಶಿಲೆಗಳ ಸಿ ಶಿಥಿಲೀಕರಣ ಆದಾಗ ಫಾಸ್ಫೇಟ್ ಶಿಲೆಗಳು ಏನಿದೆ, ಫಾಸ್ಫೇಟ್ ರಾಕ್ ಅಂತಾರೆ, ಇವು ಶಿಥಿಲೀಕರಣಗೊಂಡಾಗ ಫಾಸ್ಫನ್ ಅಯಾನುಗಳಾಗಿ ರಂಜಕ ಮಣ್ಣಿನೊಳಗಡೆ ಕಂಡುಬರುತ್ತೆ. ಈ ರಂಜಕ ಸಸ್ಯಗಳು ಈ ರಂಜಕವನ್ನು ಸಸ್ಯಗಳು ಹೀರ್ಕೊಂಡು ತಮ್ಮ ಜೈವಿಕ ಕ್ರಿಯೆಗಳಲ್ಲಿ ಬಳಸ್ಕೊಳ್ತವೆ. ಇನ್ನು ರಂಜಕ ಅಂಶಗಳನ್ನು ಹೊಂದಿರುವಂಥ ಕೊಳೆತಿನಿಗಳನ್ನು, ಕೆಲವೊಂದು ಕೊಳೆತಿನಿಗಳು ರಂಜಕದ ಅಂಶನ ಹೊಂದಿರ್ತವೆ. ಅಂಥ ಒಂದು ಕೊಳೆತಿನಿಗಳನ್ನು ಬ್ಯಾಕ್ಟೀರಿಯಾಗಳು ವಿಘಟಿಸಿ ಉತ್ ಉಪಯುಕ್ತವಾದಂಥ ರಂಜಕವನ್ನಾಗಿ ಪರಿವರ್ತನೆ ಮಾಡುತ್ತೆ. ಮೈಕೋರೇಜೆ ಅನ್ನೋದು ಒಂದು ಬ್ಯಾಕ್ಟೀರಿಯಾ, ಮೈಕೋರೈಜೆ ಅಂತ. ಈ ಬ್ಯಾಕ್ಟೀರಿಯಾ ಏನು ಮಾಡುತ್ತೆ ಅಂದರೆ, ಈ ಒಂದು ಬ್ಯಾಕ್ಟೀರಿಯಾ ಉನ್ನತ ಸಸ್ಯಗಳು, ಈ ಉನ್ನತ ಸಸ್ಯಗಳು ಏನಿರುತ್ತೆ, ಈ ಉನ್ನತ ಸಸ್ಯಗಳು ಉಪಯುಕ್ತವಾದಂಥ ಒಂದು ರಂಜಕವನ್ನು ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ಒಂದು ಬ್ಯಾಕ್ಟೀರಿಯಾ. ಇನ್ನು ಲೀಚಿಂಗ್ ಕಾರಣದಿಂದಾಗಿ ಫಾಸ್ಫೇಟ್ ಮತ್ತು ಜಲಭಾಗಗಳಲ್ಲಿ ರಂಜಕ ಸಂಚಯನಗೊಳ್ತಾ ಇರುತ್ತೆ. ಮೀನುಗಳು ಹಾಗೂ ಇತರ ಸಮುದ್ರ ಜೀವಿಗಳು ಇದನ್ನು ಫಾಸ್ಫೇಟ್ ಶಿಲೆಗಳ ರೂಪಕ್ಕೆ ಪರಿವರ್ತನೆ ಮಾಡುತ್ತೆ. ಈ ಜಲಭಾಗಗಳಲ್ಲಿ ಏನು ಸಂಚಯನಗೊಳ್ತಾ ಇರುತ್ತೆ ಫಾಸ್ಫೇಟು, ಇದನ್ನು ಮೀನು ಮತ್ತು ಇತರೆ ಬೇರೆ ಸಮುದ್ರ ಜೀವಿಗಳೇನು ಮಾಡುತ್ತೆ, ಫಾಸ್ಫೇಟ್ ಶಿಲೆಗಳಾಗಿ ಪರಿವರ್ತನೆ ಮಾಡೋದು ರಂಜಕದ ಚಕ್ರ. ಈ ಗಂಧಕದ ಚಕ್ರದ ಬಗ್ಗೆ ಏನು ಅಷ್ಟು ಬೇಡ, ಗೊತ್ತಿರುತ್ತೆ ನಿಮಗೆಲ್ಲರೂ, ಸೈನ್ಸಲ್ಲಿ ಸಿ ಸಿಗುತ್ತೆ. ಇದಿಷ್ಟು ಚಕ್ರಗಳ ಬಗ್ಗೆ, ಭೂ ರಾಸಾಯನಿಕ ಚಕ್ರಗಳ ಬಗ್ಗೆ, ಹೇಗೆ ಅವು ಚಕ್ರಗಳಾಗಿ ಪರಿವರ್ತನೆ ಹೊಂದ್ತಾ ಇರುತ್ತೆ, ಒಂದಕ್ಕೊಂದು ಹೇಗೆ ಸಂಬಂಧ ಹೊಂದಿದ್ದಾವೆ ಅಂತ. ಇನ್ನೊಂದು ಇನ್ನೂ ಒಂದು ಕ್ಲಾಸಲ್ಲಿ ಇನ್ನಷ್ಟು ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಧನ್ಯವಾದ.